Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೋಮವಾರ ಅಷ್ಟಮಿ ತಿಥಿ ಬಂದಿದೆ. ತುಂಬ ಜನ ಅಕ್ಕ ನಮಗೆ ಗೊತ್ತಾಗಲಿಲ್ಲ ಪಂಚಮಿ ತಿಥಿಯನ್ನು ನಾವು ಆಚರಣೆ ಮಾಡ್ಕೊಳ್ಳೋದಕ್ಕೆ, ಪಂಚಮಿ ಮತ್ತೆ ಯಾವ ದಿನ ಬರುತ್ತೆ, ಆ ಥರ ನಾವು ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕು. ಸೇಮ್ ಪಂಚಮಿಯ ಆ ಒಂದು ಪ್ರೊಸೀಜರ್ ಏನು ಹೇಳ್ದೆ ನೋಡಿ ಸ್ನೇಹಿತರೆ, ತುಂಬ ವಿಶೇಷವಾಗಿ ವಾರಾಹಿ ದೇವಿಗೆ ತುಂಬ ಇಷ್ಟವಾಗಿರುವಂಥ ದಿನ ಅಷ್ಟಮಿ ಅಂದಾಗ ಕಾಲಭೈರವನಿಗೆ ಪೂಜೆ ಮಾಡುವಂಥ ದಿನ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಎಷ್ಟೋ ಜನಕ್ಕೆ ಮನೆ ಇರೋದಿಲ್ಲ, ಬಾಡಿಗೆ ಮನೆಯಲ್ಲಿರ್ತಾರೆ, ಸ್ವಂತ ಮನೆಯ ಆಸೆ ಇರುತ್ತೆ, ಅಥವಾ ಬಾಡಿಗೆ ಮನೆಯಲ್ಲೇ ಇನ್ನು ಸ್ವಲ್ಪ ಚೆನ್ನಾಗಿರುವಂಥ ಬಾಡಿಗೆ ಮನೆಗೆ ಹೋಗಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಏನೋ ಒಂದು ಆಸ್ತಿಗೆ ಸಂಬಂಧಪಟ್ಟಂಥದ್ದು ಅಥವಾ ಅವರ ಒಂದು ಕರಿಯರ್ ಲೈಫ್ಗಾಗಿ ಹುಡುಕಾಟ ಇರುತ್ತೆ. ಅಂತಹವರು ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇರಬಹುದು, ಅದನ್ನು ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಷ್ಟಮಿ ಅನ್ನೋದು ಬಹಳನೇ ಒಂದು ಪ್ರತ್ಯೇಕವಾದ ದಿನ ಅಂತ ಹೇಳಬಹುದು. ಯಾಕಂದರೆ ಕಾಲಭೈರವ ಅಂದರೆ ಶಿವಸ್ವಾಮಿಯ ಇನ್ನೊಂದು ಅಂಶ ಅಂತ ಹೇಳಬಹುದು. ಸ್ವಾಮಿಯ ಆಲಯಗಳಲ್ಲೇ ಇರುತ್ತೆ ನಮಗೆ ಕಾಲಭೈರವನ ಒಂದು ರೂಪ. ತುಂಬ ಜನಕ್ಕೆ ಆ ಥರ ದೇವಸ್ಥಾನಗಳು ಕೂಡ ಪ್ರತ್ಯೇಕವಾಗಿ ಸಿಗುತ್ತೆ. ನಿಜವಾಗ್ಲೂ ತುಂಬಾ ಮಿರಾಕಲ್ಲು. ನಾವೇನಾದರೂ ಅಷ್ಟಮಿ ತಿಥಿಗಳಲ್ಲಿ ಕಾಲಭೈರವನ ದೇವಸ್ಥಾನಕ್ಕೆ ಹಾಗೂ ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಏನಾದರೂ ಹೋಗಿ ಬಂದರೆ ಆ ದೇವಸ್ಥಾನಗಳಲ್ಲಿ, ವಾರಾಹಿ ದೇವಿಯ ದೇವಸ್ಥಾನಗಳಲ್ಲಿ ತೆಂಗಿನಕಾಯಿ ದೀಪಾರಾಧನೆ ಮಾಡ್ಕೊಂಡು ಬರೋದು ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಸೋಮವಾರದ ದಿನಗಳಲ್ಲಿ ಮುಖ್ಯವಾಗಿ ಅಷ್ಟಮಿ ಬರೋದು ಅಂದರೆ ಅದರ ಶಕ್ತಿ ಇನ್ನೂ ಜಾಸ್ತಿ ಇರುತ್ತೆ. ತುಂಬ ಜನ ಪಂಚಮಿ ಮಾಡ್ಕೊಂಡಿಲ್ಲಕ್ಕ ಅಂತ ಹೇಳ್ತಾರಲ್ವ, ಅಂತಹವರು ಸೇಮ್ ಪಂಚಮಿಯ ದಿನ ನಾವು ಯಾವ ರೀತಿ ಮಾಡ್ತೀವೋ ಅದೇ ಥರನೇ ವಾರಾಹಿ ದೇವಿಗೂ ಕೂಡ ನೀವು ಈ ದಿನ ಮಾಡ್ಕೊಳ್ಳಿ, ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬಹುದು, ಅದೇ ಥರನೇ ಮಾಡ್ಕೊಳ್ಬಹುದು. ನಿಂಬೆಹಣ್ಣಿನ ಪರಿಹಾರವನ್ನು ಕೂಡ ನಾನು ಮತ್ತೊಂದು ಚಾನಲಲ್ಲಿ ತಿಳಿಸಿದ್ದೆ, ಆ ರೀತಿ ಕೂಡ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಕೋರಿಕೆಗಳು ಅಥವಾ ಸಮಸ್ಯೆಗಳು ಇದ್ದಾಗ ಅವುಗಳನ್ನು ನಿಂಬೆಹಣ್ಣಿನ ಮೇಲೆ ಬರೆದು ಕೇಳ್ಕೊಳ್ಳೋದ್ರಿಂದ, ಫೋಟೋ ವಿಗ್ರಹ ಇರಬೇಕು ಅಂತ ಏನೂ ಇಲ್ಲ ಅಮ್ಮನವರದು, ಹಾಗೇ ನೀವು ದೀಪ ಹಚ್ಚಿ ಕೇಳ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಸೋಮವಾರ ಶಿವಸ್ವಾಮಿಗೆ ಪೂಜಿಸುವಂಥ ದಿನ ಅಂತ ಹೇಳಿದೆ. ಮನೆಯಲ್ಲಿ ಪ್ರತ್ಯೇಕವಾಗಿ ಶಿವಸ್ವಾಮಿಗೆ ಸೋಮವಾರದ ದಿನಗಳಲ್ಲಿ ಲವಂಗದ ದೀಪಾರಾಧನೆ, ಏಲಕ್ಕಿಯ ದೀಪಾರಾಧನೆ ಅಥವಾ 1 ರೂಪಾಯಿ ಹಾಕಿ ದೀಪಾರಾಧನೆ ಮಾಡುವಂಥದ್ದು ತುಂಬ ಪ್ರತ್ಯೇಕವಾಗಿರುತ್ತೆ, ತುಂಬ ಸ್ಪೆಷಲ್ ಅಂತ ಹೇಳಬಹುದು. ಈ ರೀತಿ ನಾವು ಮಾಡಿಕೊಂಡಾಗ ಸಮಸ್ಯೆಗಳು ರಿಪೀಟ್ ಆಗೋದಿಲ್ಲ. ಬರುತ್ತೆ ಸಮಸ್ಯೆಗಳು, ಯಾಕಂದರೆ ಮನುಷ್ಯ ಅಂದ ಮೇಲೆ ಬರಲೇಬೇಕು. ಬರದೇ ಇರುವ ರೀತಿ ನಾವು ಯಾವತ್ತೂ ಕೇಳ್ಕೊಳ್ಳೋಕ್ಕಾಗೋದಿಲ್ಲ. ಬರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಅಂತಲೇ ದಾರಿ ತೋರಿಸು ಅಂತ ನಾವು ಕೇಳ್ಕೊಳ್ಬೇಕು. ಎಷ್ಟೋ ಜನಕ್ಕೆ ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ, ಏನೋ ಒಂದು ಹುಡುಕಾಟ ಇರುತ್ತೆ, ಅದರಲ್ಲಿ ನಮಗೆ ಯಾವುದರಲ್ಲೂ ಕೂಡ ತೃಪ್ತಿ ಇಲ್ಲ ಅನ್ನುವಂಥವರು ತಪ್ಪದೆ ಶಿವಸ್ವಾಮಿಯ ಕುಟುಂಬ, ಪೂರ್ತಿಯಾದಂಥ ಕುಟುಂಬ ಅಂದರೆ ನಂದಿ ಸಮೇತ ಇರುವಂಥ ಫೋಟೋವನ್ನು ನೋಡಿಬಿಟ್ಟಿದ್ದೆ. ಒಂದು ಒಳ್ಳೆಯ ದಿನ ಫೋಟೋವನ್ನು ತಗೊಂಡು ಬನ್ನಿ, ಚಿಕ್ಕದಾಗಿದ್ರೂ. ಆಗ ನೋಡಿ ನಿಮ್ಮ ಮನೆಯಲ್ಲಿ ಆ ಒಂದು ಗಂಡ, ಹೆಂಡ್ತಿ, ಮಕ್ಕಳು, ಕುಟುಂಬ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹೊಂದಾಣಿಕೆಯ ಭಾವದಿಂದ ಇರುವಂಥ ಒಂದು ಕೆಲಸ ಮಾಡುತ್ತೆ. ಅಷ್ಟು ಶಕ್ತಿ ಅನ್ನೋದು ನಾವು ಈ ಫೋಟೋನಲ್ಲಿ ನೋಡಬಹುದು. ಆರಾಮಾಗಿ ನೀವು ಇದನ್ನು ನಿತ್ಯದ ಪೂಜೆ ಥರನೇ ಮಾಡಿಕೊಳ್ಬಹುದು, ಫೋಟೋ ತಗೊಂಡು ಬಂದು ಇಟ್ಟು. ಇನ್ನು ಮುಖ್ಯವಾಗಿ ಸೋಮವಾರದ ದಿನ ಅಷ್ಟಮಿ ತಿಥಿ ಬಂದಿದೆ ಅಂತ ಹೇಳಿದೆ. ಅದಕ್ಕೆ ನೀವು ಸಂಜೆ ಈ ಸಮಯಕ್ಕೆ ಒಂದು 6 ಗಂಟೆಯ ಮೇಲೆ ಈ ರೀತಿ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಮನೆಯ ಹೊಸ್ತಿಲ ಹತ್ರ ತುಂಬಾ ಶಕ್ತಿ ಇರುವಂಥ ಪ್ರಭಾವ ನಮ್ಮ ಮನೆ ಒಳಗಡೆ ಸಕಾರಾತ್ಮಕವಾಗಿ ಪ್ರವೇಶ ಆಗುತ್ತೆ. ನೀವು ಇದಕ್ಕೆ ಬೇಕಾಗಿರುವಂಥದ್ದು ಏಲಕ್ಕಿ, ಲವಂಗ, ಕಾಳುಮೆಣಸು ಹಾಗೂ ಸ್ವಲ್ಪ ಕಲ್ಲುಪ್ಪು, ಇದನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಸಾಸಿವೆ ಬಂದು ಆ ಒಂದು ಬಿಳಿ ಸಾಸಿವೆ ಬರುತ್ತೆ ಹಾಗೂ ಕಪ್ಪು ಸಾಸಿವೆ ಬರುತ್ತೆ. ಕಪ್ಪು ಸಾಸಿವೆ ತಗೊಂಡ್ರೂ ಕೂಡ ನಡೆಯುತ್ತೆ. ಇಷ್ಟನ್ನು ಆ ದೀಪದಲ್ಲಿ ಅಥವಾ ನೀವು ಸಾಂಬ್ರಾಣಿ ಹಾಕುವಂಥ ಒಂದು ಪ್ಲೇಟು, ಮಣ್ಣಿನ ಒಂದು ಬೌಲ್ ಥರ ಇರುವಂಥದ್ದನ್ನು ವ್ಯವಸ್ಥೆ ಮಾಡಿಕೊಂಡಿದ್ದರೆ ಅದ್ರ ಒಳಗಡೆನೆ ಇದನ್ನು ಹಾಕಬಹುದು. ಯಥಾವತ್ತಾಗಿ ಸೋಮವಾರದ ದಿನಗಳಲ್ಲಿ ಹೇಳಿದೆ ನಾನು, ಶಿವಸ್ವಾಮಿಗೆ ಪ್ರತ್ಯೇಕವಾದ ದೀಪಾರಾಧನೆ ಎರಡೂ ಸಮಯಗಳು ಮಾಡಿಕೊಳ್ಬಹುದು. ಒಬ್ಬೊಬ್ಬರಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ಜಾಸ್ತಿ ಇದ್ದಾಗ ಏಲಕ್ಕಿಯನ್ನು ಹಾಕಿ ಮಾಡಿಕೊಳ್ಬಹುದು. ದುಡ್ಡನ್ನು ಆಕರ್ಷಿಸೋದಕ್ಕೆ, ದುಡ್ಡು ನಮ್ಮ ಕಡೆ ಸೆಳೆತ ಎಳ್ಕೊಳ್ಳೋದಕ್ಕೆ ಮ್ಯಾಗ್ನೆಟ್ ಥರ ಅನ್ನೋದಕ್ಕೆ ಲವಂಗವನ್ನು. ದುಡ್ಡು ಕಾಸಿನ ಒಂದು ಪ್ರಾಬ್ಲಮ್ ಜಾಸ್ತಿ ಇದೆ ಮನೆಯಲ್ಲಿ, ನಮಗೆ ಆ ಸಿರಿ ಸಂಪತ್ತು ಎಲ್ಲವೂ ಬರಬೇಕು ಅನ್ನೋದಕ್ಕೆ ನೋಡಿ, ಜೀರಿಗೆಯ ಪರಿಹಾರ ಅಂದರೆ ದೀಪ ಹಚ್ತೀವಿ, ಸ್ವಲ್ಪ ಜೀರಿಗೆಯನ್ನು ಅದರ ಒಳಗಡೆ ಹಾಕಬೇಕು. ಮುಖ್ಯವಾಗಿ ಗೊತ್ತಿಲ್ಲದೆ ಮಾಡುವಂಥ ತಪ್ಪು ಅಂತ ಹೇಳಬಹುದು. ದೀಪಾರಾಧನೆಗೆ ಈ ವಸ್ತುಗಳನ್ನು ಹಾಕ್ತೀವಿ, ಮತ್ತು ಏನು ಮಾಡ್ತಾರೆ, ಮಾರನೆಯ ದಿನ ಅದನ್ನೆಲ್ಲವೂ ಕೂಡ ರಿಮೂವ್ ಮಾಡೋದಿಲ್ಲ, ತೆಗೆಯೋದಿಲ್ಲ. ತುಂಬ ಜನ ದೀಪಕ್ಕೆ ಹಾಕಿರುವಂಥ ವಸ್ತುಗಳು ಹಾಗೆ ಇದ್ಬಿಟ್ಟಿರುತ್ತೆ, ಬತ್ತಿಗಳು ಹಾಗೆ ಇರುತ್ತೆ. ನಾವೊಂದು ಸಂಕಲ್ಪದ ದೀಪ ಹಚ್ಚಿದಾಗ ಅದನ್ನು ನೀಟಾಗಿ ಪೂಜೆ ಮುಗಿಸ್ಕೊಂಡ್ಮೇಲೆ ನಾವು ದೀಪಾರಾಧನೆ ಅಂದರೆ ಮಾಡಿರ್ತೀವಲ್ವ, ಅದ್ರ ಒಳಗಡೆ ಹಾಕಿರುವಂಥ ವಸ್ತುಗಳನ್ನು ಬತ್ತಿಗಳ ಸಮೇತ ಮಾರನೆಯ ದಿನ ತೆಗೆದು ಹಸಿರು ಗಿಡಗಳ ಹತ್ರ ಹಾಕಬೇಕು. ದುಡ್ಡು ಕಾಸಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ, ಕಳ್ಕೊಂಡಿದ್ದೀವಿ ಅನ್ನುವಂಥವರು 1 ರೂಪಾಯಿಯನ್ನು ನೀವು ದೀಪದಲ್ಲಿ ಹಾಕಿ ಅದನ್ನು ಮಾರನೇ ದಿನ ತಣ್ಣಗಾದ ಮೇಲೆ ತೆಗಿತೀವಿ. ಒರೆಸ್ಬಿಟ್ಟಿದ್ದೆ ಯಾರಿಗಾದರೂ ದಾನ ಕೊಟ್ಬಿಡಿ. ಈ ರೀತಿ ಮಾಡೋದ್ರಿಂದ ನಮಗೆ ನಾವು ಮಾಡಿರುವಂಥ ಸಮಸ್ಯೆಗಳು, ಕಷ್ಟಗಳು ಏನಿರುತ್ತೆ ನೋಡಿ ನಮಗೆ ಬಂದಿರುವಂಥದ್ದು, ಅದಕ್ಕೆ ದಾರಿ ಕಾಣಿಸುತ್ತೆ. ತಾಯಿ ಯಾವುದೋ ಒಂದು ರೂಪದಲ್ಲಿ ನಮಗೆ ಆ ಸಮಸ್ಯೆಗಳಿಗೆ ಬಗೆಹರಿಸೋದಕ್ಕೆ ಒಂದು ಶಕ್ತಿಯನ್ನು ಕೊಡ್ತಾಳೆ ವಾರಾಹಿ ದೇವಿ. ಅಷ್ಟಮಿಯ ದೀಪ ಅಂತ ಹೇಳಿದೆ. ಇನ್ನು ಕಾಲಭೈರವನು ತುಂಬ ವಿಶೇಷವಾಗಿ ಈ ರೀತಿಯ ದೀಪಾರಾಧನೆ ಅಷ್ಟಮಿಯ ದಿನ ಮಾಡಿದಾಗಲೂ ಕೂಡ ವಿಶೇಷವಾದ ಫಲಗಳು ನಮ್ಮದಾಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.